ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನನ್ನ ಹೆಸರು ಗೀತಾ ಅಂತ ಅಂದು ನಾವು ಈಗ ಹೊಸದಾಗಿ ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಿಮ್ಗೊಂದು ಒಗಟು ಹೇಳ್ತೀನಿ ಕೇಳಿ. ಗೂಡಿನಲ್ಲಿನ ಪಕ್ಷಿ ನಾಡೆಲ್ಲ ನೋಡುತ್ತದೆ. ಇನ್ನೊಂದ್ಸಲ ಹೇಳ್ತೀನಿ ಕೇಳ್ರಿ. ಗೂಡಿನಲ್ಲಿನ ಪಕ್ಷಿ ನಾಡೆಲ್ಲ ನೋಡುತ್ತದೆ. ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ, ಇಲ್ಲಾಂದ್ರೆ ವಿಡಿಯೋ ಲಾಸ್ಟ್ ನಾನು ಹೇಳ್ತೀನಿ. ನಮ್ಮ ಚಾನಲಲ್ಲಿ ಹಲವಾರು ಉಪಯುಕ್ತ ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಯಾವುದಂದ್ರೆ ಅಡುಗೆ, ಆರೋಗ್ಯ, ನಮ್ಮ ದಿನನಿತ್ಯದ ಜೀವನದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ ಯೂಟ್ಯೂಬ್ನಲ್ಲಿ ಹಲವಾರು ಮಹಿಳೆಯರು ನಡೆಸೋ ಚಾನಲ್ಗಳಲ್ಲಿ ಒಳ್ಳೆಯ ರೀತಿಯ ಉಪಯುಕ್ತವಾದ ಒಳ್ಳೊಳ್ಳೆ ಮಾಹಿತಿಗಳನ್ನು ನೀಡ್ತಾ ಇದ್ದಾರೆ. ನೀವು ಹೆಂಗೆ ಅವರಿಗೆ ಯೂಟ್ಯೂಬ್ನಲ್ಲಿ ಸಹಕಾರ ನೀಡ್ತಿರೋ ಹಲವಾರು ಮಹಿಳೆಯರಿಗೆ, ಹಂಗೆ ನಮಗೂ ಸಹ ಸಹಕಾರ ನೀಡಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಾವು ಇವತ್ತಿಲ್ಲಿ ಜೋಗಿಮಟ್ಟಿ ಹತ್ರ ಇರೋ ಆಡ್ಮಲ್ಲೇಶ್ವರಕ್ಕೆ ಬಂದಿದ್ದೀವಿ. ನಾವು ಛತ್ರಿ ಎಲ್ಲ ತಗೊಂಡ್ವಿ, ಅದ್ರ ಕೋತಿ ನೋಡ್ರಿ ಹೆಂಗ್ ಹಿಡ್ಕೊಂಡೈತೆ. ಛತ್ರಿ ಬಾಟ್ಲಿ ತಂದೀವಿ ನೋಡ್ರಿ ಫ್ರೆಂಡ್ಸ್. ಗುರ್ರಂತೈತೆ ನೋಡ್ರಿ ಫ್ರೆಂಡ್ಸ್, ಕೋತಿ ಯಾವ ಥರ ಹೆಂಗ್ ಮಾಡ್ತೈತೆ. ಕೊಡಂಗಿಲ್ಲ ಬಾಟ್ಲಿ ಅದು. ಕುಡಿಯಕ್ಕೆ ಇದು ಮಾಡ್ತೈತೆ ನೋಡೋದು. ನಾಳೆ ಮಂಗನ್ಗಳೆಲ್ಲ ಇನ್ನೂ ಎಷ್ಟಕ್ಕೊಂದು ಹುಂಚೆನ್ ಬೀಳಿಸ್ತೈತಿ. ಮಂಗನ ಮ್ಯಾಲಿಂದ ಬೀಳಿಸ್ತಾರವೇ ನೋಡ್ರಿ. ಬೆಳ್ ಬೆಳಗ್ಗೆನೆ ಹುಂಚೆನ್ ತಿನ್ಬೇಕಂದ್ರೆ ಫುಲ್ಲು ಇದಾಗುತ್ತೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ನೋಡ್ರಿ ಅದು ಬಾಟ್ಲಿ ಹೆಂಗ್ ತಗೊಂಡೋಗ್ತೈತೆ, ಅದು ಬಿಡಂಗಿಲ್ಲ ಅದು. ನೋಡ್ರಿ ಫ್ರೆಂಡ್ಸ್, ಎಲ್ಲ ಹೆಂಗ್ ತಗೊಂಡು ಹೆಂಗ್ ಆಗ್ತೈತೆ, ಬಿಡಂಗೇ ಇಲ್ಲ ಅದು ಬಾಟ್ಲಿನ. ನಮ್ಮ ಮನೆಯಲ್ಲೇ ಬೆಳೆದಿರುವ ಕೈತೋಟದ ಬಗ್ಗೆ ನಿಮಗೆ ಆ ಗಿಡ ಮರಗಳ ಬಗ್ಗೆ ಪರಿಚಯ ಮಾಡ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ. ನೋಡ್ರಿ, ಇದು ಬ್ರಾಹ್ಮಿ ಎಲೆ ಅಂತೇಳಿ, ಇದಕ್ಕೆ ಒಂದೆಲಗ ಸೊಪ್ಪು ಅಂತಂದನು ಕರೀತಾರೆ ನೋಡಿ. ನೋಡ್ರಿ ಫ್ರೆಂಡ್ಸ್, ದಾಸವಾಳ ಹೂವು, ದಾಸವಾಳ ಹೂವು ನೋಡ್ರಿ. ಇದು ಮೆಹಂದಿ ಸೊಪ್ಪು ನೋಡ್ರಿ. ಇದು ನೇರಳೆ ಸಸಿ, ಇದು ಇನ್ನು ಸಣ್ಣದಾಗಿದೆ, ಇನ್ನ ಬೆಳೆದ ಮೇಲೆ ದೊಡ್ಡ. ನೋಡ್ರಿ, ಇದು ಬೆಟ್ಟದ ನೆಲ್ಲಿಕಾಯಿ, ಇನ್ನು ಸಸಿ, ಇನ್ನು ಸಣ್ಣದೈತಿ ಇನ್ನ. ನೋಡ್ರಿ, ಇದು ಅವರೆಕಾಯಿ ಬಳ್ಳಿ ನೋಡ್ರಿ ಇದು. ನೋಡ್ರಿ, ಇದು ಮಾವಿನ ಮರ ಇದು. ನೋಡ್ರಿ, ಇದು ಬೇವಿನ ಮರ ಇದು. ನೋಡ್ರಿ, ಇದು ನುಗ್ಗಿ ಮರ ಇದು. ನೋಡ್ರಿ, ಇದು ನಿಂಬೆಹಣ್ಣಿನ ಸಸಿ, ಇದು ನಿಂಬೆಹಣ್ಣಿನ ಮರ. ನಿಂಬೆಹಣ್ಣಿನ ಮರ ಹೂವು ಬಿಟ್ಟಾವ ನೋಡ್ರಿ ಇದ್ರೊಳಗೆ. ನೋಡ್ರಿ, ಇದು ಪಪ್ಪಾಯ, ಇದು ಎಷ್ಟು ಚೆನ್ನಾಗಿ ಬಿಟ್ಟ ನೋಡ್ರಿ. ಇನ್ನು ಹಣ್ಣಾಗ್ತಾವ ಇನ್ನ, ಇವಾಗ ಸರಿ ಕಾಯಿ ಅದಾವೆ ನೋಡ್ರಿ. ನೋಡ್ರಿ, ಇದು ಕಣಗ್ಲು ಗಿಡ ಇದು. ನೋಡ್ರಿ, ಇದು ಬಿಳಿ ಅಕ್ಕಿ ಗಿಡ ಇದು.
ಗರ್ಕೆ ಇವು ಗಣೇಶನಿಗೆ ಪ್ರಿಯವಾದ ಗರ್ಕೆ. ನೋಡ್ರಿ, ಇದು ಅಡಿಕೆ ಸಸಿ ಅಂತ ಹೇಳಿ ಇನ್ನು ಸಣ್ಣದಾಗಿದೆ ಇನ್ನ. ನೋಡಿ ಫ್ರೆಂಡ್ಸ್, ಇದು ತುಳಸಿ ಗಿಡ. ನೋಡ್ರಿ ಫ್ರೆಂಡ್ಸ್, ಇದು ಕರ್ಬೇವು, ತುಂಬಾನೇ ಘಮ್ ಅಂತ ವಾಸನೆ ಬರುತ್ತೆ ಸಾರಿಗೆ ಹಾಕಿದ್ರೆ. ನೋಡಿ ಫ್ರೆಂಡ್ಸ್, ಇದು ದಾಳಿಂಬೆ ಗಿಡ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟ ಇದ್ರೊಳಗೆ. ಇದು ಇನ್ನು ಇದರಲ್ಲೇ ಬಿಟ್ರೆ ಇನ್ನು ಒಳ ಕಾಯಿ ಎಷ್ಟು ಕೆಂಪಾಗ್ತಾವ ಅಂದ್ರೆ ಹಣ್ಣು ತಿನ್ನೋಕ್ಕೂ ಅಷ್ಟೇ ಸಿಹಿಯಾಗಿರ್ತವೆ. ವಿಡಿಯೋ ಆರಂಭದಲ್ಲಿ ಒಂದು ಒಗಟು ಕೇಳಿದ್ದೆ ಸ್ನೇಹಿತರೆ, ಆ ಉತ್ತರ ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿದ್ದೀರಾ ಅನ್ಕೊಂತೀನಿ. ಆ ಒಗಟು ಏನಂದ್ರೆ, ಗೂಡಿನಲ್ಲಿದ್ದ ಪಕ್ಷಿ ನಾಡೆಲ್ಲ ನೋಡುತ್ತದೆ, ಅದಕ್ಕೆ ಉತ್ತರ ಕಣ್ಣು. ಸ್ನೇಹಿತರೆ, ಮತ್ತೊಂದು ನಿಮಗೆ ಒಗಟು ಕೇಳ್ತಾ ಇದ್ದೀನಿ. ಆ ಒಗಟು ಏನಂದ್ರೆ, ಕಾಸಿನ ಕುದುರೆಗೆ ಬಾಲದ ಲಗಾಮು. ಇದಕ್ಕೆ ನಿಮಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ಇಲ್ಲ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಎಂದು ತಿಳಿಸ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ನಿಮ್ಮ ಮುಂದಿನ ವಿಡಿಯೋನ ನೀವು ನೋಡಬೇಕಂದ್ರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಬೇಕಾಗುತ್ತೆ. ಮುಂದಿನ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.